ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ನವರಾತ್ರಿಲಿ ನಾನು ಐದು ದಿನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದರಲ್ಲಿ ಇವತ್ತು ಇದು ಕೊನೆಯ ದಿನ. ಅಂದರೆ ನಾನು ನವರಾತ್ರಿಯಲ್ಲಿ ಹೋಗ್ತಿರುವಂತಹ ದೇವಸ್ಥಾನದ ಕೊನೆ ವಿಡಿಯೋ ಅಂತಲೇ ಹೇಳ್ಬೋದು. ಐದು ದಿನದ ಪೂಜೆ, ಐದು ದಿನದ ದೇವಸ್ಥಾನದ ಭೇಟಿ ಆಗೋದು ಎಲ್ಲನೂ ಸಹ ಇಲ್ಲಿಗೆ ಮುಗೀತು. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆ ಇಟ್ಕೊಂಡು ಒಂಬತ್ತು ದಿನ ನಾವು ದೇವಸ್ಥಾನ ಆಟೋ ಮಾಡ್ಕೊಂಡು ಹೋಗೋದು ಕಷ್ಟ. ಸೊ ನಿಯರ್ ಬೈ ಯಾವುದೂ ದೇವಸ್ಥಾನ ಇಲ್ದಿರೋ ಕಾರಣ ಎಲ್ಲ ದೂರ ಆಟೋ ಮಾಡಿಕೊಂಡೇ ಹೋಗಬೇಕು. ಆ ಒಂದು ಕಾರಣದಿಂದ ನಾನು ಐದು ದಿನ ಅಂತ ಅಂದ್ಕೊಂಡಿದ್ದೆ, ಐದು ದಿನನ ನಾನು ಮುಗಿಸಿದ್ದೀನಿ. ಸೊ ಇದು ನಾವು ದೇವಸ್ಥಾನಕ್ಕೆ ಹೊರಟಾಗ ಅರೌಂಡ್ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಮನೇಲೆಲ್ಲ ಪೂಜೆ ಮುಗಿಸಿ ಹೊರಟ್ವಿ ಅಂತಲೇ ಹೇಳ್ಬೋದು. ಆಟೋ ಬುಕ್ ಮಾಡಿದ್ದೆ. ಕೆಲವೊಂದು ಸರಿ ಏನು ಗೊತ್ತಾ, ಹತ್ತಿರ ಇದ್ದರೆ ಆಟೋಗಳು ಸಿಗಲ್ಲ, ಆ ರೀತಿ ಆಗೋಗುತ್ತೆ. ಸೊ ಅದೇ ರೀತಿ ಆಗಿತ್ತು, ಕ್ಯಾನ್ಸಲು ಅಕ್ಸೆಪ್ಟು ಕ್ಯಾನ್ಸಲು ಅಕ್ಸೆಪ್ಟು ಅಂದ್ಕೊಂಡು. ಸೊ ಕೊನೆಗೂ ಸಹ ಒಂದು ಆಟೋ ಸಿಕ್ತು, ನಾವು ಸಹ ಹೊರಟ್ವಿ. ಸೊ ಉಲ್ಲಾಸ್ ಇರೋದ್ರಿಂದ ವೀಡಿಯೋನ ಕರೆಕ್ಟಾಗಿ ಮಾಡ್ಕೊಂಡ ಅಂತಲೇ ಹೇಳ್ಬೋದು ಉಲ್ಲಾಸು. ಸೊ ನೋಡಿ ಯಾವ ರೀತಿ ವೀಡಿಯೋ ಮಾಡ್ತಿದ್ದಾನೆ ಅಂತ. ಲಿಫ್ಟಲ್ಲೂ ಸಹ ಬಿಡ್ತಾಯಿಲ್ಲ ಅವನು. ನಾನು ಸಾಕು ಬಿಡೋ ಆಟೋ ಬಂತು ಅಂತ ಅಂದಮೇಲೆ ಸ್ಟಾಪ್ ಮಾಡ್ದ ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಆಟೋ ಸಿಕ್ತು, ಆಟೋ ಹತ್ತಿ ಹೋದ್ವಿ ನಾವು ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನದ ಹೆಸರು ಭಗವತಿ ದೇವಸ್ಥಾನ ಅಂತ. ಸೊ ಕೊನೆಗೂ ಐದು ದಿವಸ ಐದು ದೇವಿನ ದರ್ಶನ ಮಾಡಿ ಸಾರ್ಥಕತೆ ಆಯಿತು ಅಂತಲೇ ಹೇಳ್ಬೋದು. ಒಂದೊಂದು ದಿನ ಒಂದೊಂದು ದೇವರ ಅಲಂಕಾರ ತುಂಬಾ ಅದ್ಭುತವಾಗಿತ್ತು. ನೀವು ಸಹ ವೀಡಿಯೋಗಳಲ್ಲಿ ಎಲ್ಲರೂ ಸಹ ಅಲಂಕಾರನ ನೋಡಿದ್ದೀರಾ, ನಿಮಗೂ ಸಹ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಚೀಕು ತರಲೆ ಮಾಡ್ತಾಯಿದ್ದ, ಆ ಒಂದು ಕ್ಲಿಪ್ಪಿಂಗ್ ಇದು. ವಾಯ್ಸ್ ಓವರ್ ಕೊಟ್ಟಿಲ್ಲ, ಸುಮ್ಮನೆ ಯಾಕೆ, ಅಲ್ಲ ಡ್ರಾಪಿಕ್ ಹಾಕಿಲ್ಲ ಸುಮ್ಮನೆ ಯಾಕೆ ಅಂತ. ಸೊ ನೋಡಿ, ಇದೇ ಭಗವತಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಎಲ್ಲರೂ ಸಹ ನೋಡಿ, ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಸಹ ಬಯಸ್ತೀನಿ. ಸೊ ನೋಡಿ ಯಾವ ರೀತಿ ಇದೆ ದೇವಸ್ಥಾನದ ಒಳಗಡೆನೇ ಈ ರೀತಿ ವಿಶಿಷ್ಟವಾಗಿರುವಂತಹ ಪೂಜೆ ಅಂತಲೇ ಹೇಳ್ಬೋದು. ಎಲ್ಲ ಅರಿಶಿನ ಕುಂಕುಮದಿಂದನೇ ಪೂಜೆ ಮಾಡಿದರು. ನೋಡಿ ಈ ರೀತಿ ಇದೆ. ಸೊ ಚೆನ್ನಾಗಿತ್ತು, ಫೀಲ್ ಬ್ಲೆಸ್ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಒಂದೊಂದು ದೇವರಿಯ ಅಲಂಕಾರನೂ ಸಹ ಅಷ್ಟೇ ಅದ್ಭುತವಾಗಿರುತ್ತೆ ಅಂತಲ್ವ. ಸೊ ಈ ದೇವಸ್ಥಾನ ಆ ದೇವಸ್ಥಾನ ಅಂತ ಹೇಳೋಂಗೆ ಇಲ್ಲ. ನವರಾತ್ರಿಲಿ ದೇವಿ ದರ್ಶನ ಮಾಡೋದು ಎಷ್ಟು ಭಾಗ್ಯನೋ ಅದೇ ರೀತಿ ಆ ಅಲಂಕಾರ ನೋಡಿ ಕಣ್ಣು ತುಂಬಿಸ್ಕೊಳ್ಳೋದನ್ನು ಸಹ ಅಷ್ಟೇ ಒಂದು ಖುಷಿ ಆನಂದ ಅಂತಲೇ ಹೇಳ್ಬೋದು. ಅಲ್ಲಿ ಪ್ರಸಾದ ಕೊಟ್ಟಿದ್ರಲ್ವ, ಸೊ ಆ ಪ್ರಸಾದನ ತುಂಬ ರೀತಿ ಪ್ರಸಾದ ಕೊಡ್ತಾಯಿದ್ರು. ಕೇಸರಿ ಬಾತು, ಪೊಂಗಲ್ಲು ಮತ್ತು ಹೆಸ್ರು ಕಾಳು ಪಲ್ಯ ಅಂತ. ನಾವು ಕೇಸರಿ ಬಾತನ್ನ ಇಸ್ಕೊಂಡ್ವಿ. ಸೊ ಹಾಗೆ ಪ್ರಸಾದನ ತಿಂತಾಯಿದ್ವಿ, ಚಿಕ್ಕುಗೂ ಸಹ ತಿನ್ನಿಸಿದ್ವಿ. ಸೊ ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ. ಪುಟ್ಟದಾಗಿದ್ರೂ ಸಹ ಶಕ್ತಿಶಾಲಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ದಾರಿ ಉದ್ದಕ್ಕೂ ಇರುತ್ತೆ. ನಾವು ಮಹಾಮಂಗಳಾರತಿಗಿಂತ ಮುಂಚೆನೇ ಹೋಗಿದ್ವಿ. ಸೊ ಕತ್ತಲೆ ನೋಡಿದ್ರೆ ಮಳೆ ಬರೋ ಥರನೇ ಇತ್ತು, ಅಷ್ಟು ಕತ್ತಲೆ.
ಸೊ ಪ್ರಸಾದ ಎಲ್ಲ ತಿಂದ ಮೇಲೆ ನಾವು ಸಹ ಮನೆ ಕಡೆ ಬಂದ್ವಿ ಅಂತಲೇ ಹೇಳ್ಬೋದು. ಮನೆ ಕಡೆ ಬಂದಾಗ ಚೀಕುಗೆ ನಾನು ಎರಡು ದಿನದಿಂದ ಕೊಡಿಸ್ತೀನಿ ಕೊಡಿಸ್ತೀನಿ ತಿಂಡಿ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ನ. ಮೊನ್ನೆ ವೀಡಿಯೋ ನೋಡಿ ಚೀಕು ಇರಲಿಲ್ಲ ಅಲ್ಲ, ಮಿಸ್ ಆಗಿದ್ದ ಅಂತ ಹೇಳಿ. ಸೊ ಅದಕ್ಕೆ ಕೊಡಿಸೇ ಬಿಡೋಣ, ಪಾಪ ಬೇಜಾರು ಮಾಡ್ಕೋತಾನೆ. ಇನ್ನೆಲ್ಲಿ ನನ್ನ ಒಂದು ಸತಿ ಮನೆ ಒಳಗಡೆ ಹೋದರೆ ಲಾಕ್ ಆಗೋಗಿರ್ತೀನಿ, ಮತ್ತೆ ಆಚೆ ಬರೋದು ಕಷ್ಟ. ಸೊ ಅದಕ್ಕೋಸ್ಕರ ಇರು, ಹೇಗಿದ್ರು ಇವತ್ತು ಕೊನೆ ದಿನ ದೇವ್ರ ದರ್ಶನ ಮಾಡ್ತಿದ್ದೀವಿ. ಸೊ ಹಾಗೆ ಅವನಿಗೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಹೋಗಿದ್ದಂತಹ ಶಾಪ್ಗೆ ಬಂದ್ವಿ.
ಆಯ್ ಉಲ್ಲಾಸ್, ಏನು ಇವತ್ತು ಬಂದಿದ್ಯಾ ತಿನ್ನಕ್ಕೆ? ಚೀಕು ಬೇಕಾ? ಏನು ತಿನ್ನಕ್ಕೆ ಬಂದೆ? ಬರ್ಗರು. ನನಗೆ ಶೇರಿಂಗ್. ನೀನು ನಂಗೆ ಕೊಡ್ತೀಯಾ? ಕೊಡಲ್ಲ, ಹೋಗು ಬ್ಯಾಡ್ ಬಾಯ್. ಯಾರಿದು ಕೊಡಿಸಿದ್ದು? ಆ ಯಾರು ಕೊಡಿಸಿದ್ದು? ಅಂಕಲ್ ಕೊಟ್ಟಿದ್ದಲ್ಲ, ನಾನು ಕಾಸು ಕೊಟ್ಟಿದ್ದಲ್ವೇನೋ? ಚೀಕುಗೆ ಜ್ಯೂಸ್ ಬೇಡ ಬಿಡು.
ನೋಡಿ ಹೀಗೆ ಅಲ್ಲೂ ಸಹ ಕಿತಾಪತಿ ರಾಜ ಎಷ್ಟು ಮಾತಾಡ್ತಾನೆ ಅಂದರೆ ಅಷ್ಟು ಮಾತಾಡ್ತಾನೆ. ಸೊ ಕೊನೆಗೆ ನಜೆಟ್ಸು ಹಾಗೆ ಬರ್ಗರು, ಐದು ದಿನ ಪೂಜೆ ಆಯ್ತಲ್ಲ ಅಂತ ಹೇಳಿ ಈ ಕಡೆ ಚಿಕನ್ ಪಾಪ್ಕಾರ್ನನ್ನು ಸಹ ತೊಗೊಂಡು ತಿಂದ್ವಿ. ಆ ಜ್ಯೂಸ್ ಅಂಗಡಿಲೂ ಸಹ, ಅಂದರೆ ಈ ಒಂದು ಚಿಕ್ಕದಾದಂತಹ ಕೆಫೆಲೂ ಸಹ ಬಿಟ್ಟಿಲ್ಲ. ಆ ಕಾರು ಅದು ಬೇಡ ಕಣೋ ಅಂದ್ರೂ ಸಹ ತೊಗೊಂಡ ಅಲ್ಲಿ ದೇವಸ್ಥಾನದ ಹತ್ರ. ಆ ಕಾರ್ ತೊಗೊಂಡ್ಮೇಲೆ ಆ ಜ್ಯೂಸ್ ಅಂಗಡಿಲೂ ಸಹ ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಅಂದರೆ ಕಿತಾಪತಿಲಿ ಕಿತಾಪತಿ ರಾಜ ನನ್ನ ಮಗ ಅಂತಲೇ ಹೇಳ್ಬೋದು. ಅಲ್ಲಿ ಬಟ್ಟೆ ಅಂತೂ ಎಷ್ಟು ಗಲೀಜು ಮಾಡ್ಕೊಂಡಿದ್ದ ಅಂದರೆ ಬಾರೋ ಅಂತಲೂ ಕೇಳ್ತಾ ಇಲ್ಲ. ಅದಕ್ಕೆ ವೀಡಿಯೋ ಮಾಡ್ತೀನಿ ಇರು ಅಂದರೆ ಮಾಡು ಅಂತಾನೆ. ಸೊ ಅಲ್ಲಿರುವಂತಹ ಪಾಪ ಯಾರೋ ಮಾತಾಡ್ಕೊಂಡು ಮೀಟಿಂಗ್ ಬಗ್ಗೆ ಕೂತಿದ್ರು, ಅದನ್ನೂ ಸಹ ಬಿಟ್ಟಿಲ್ಲ, ಅಷ್ಟು ಕಿತಾಪತಿ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಈಗ ನೋಡಿ ಬ್ಲೂ ಲೈಮ್ ಲಾಸ್ಟಲ್ಲಿ ಬ್ಲೂ ಲೈಮ್ ತೊಗೊಂಡು ಕುಡಿದ್ವಿ. ಅದನ್ನು ಸಹ ಚೀಕು ಜ್ಯೂಸ್ ಅಂದರೆ ಫಸ್ಟೇ ಇಷ್ಟ ಅಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಸಹ ಅವನು ಬಿಟ್ಟಿಲ್ಲ. ಬಂದ ಬ್ಲೂ ಕಲರ್ ಅಂದರೆ ಫಸ್ಟೇ ಇಷ್ಟ ನನಗೆ. ಸೊ ಅದಕ್ಕೆ ಬ್ಲೂ ಕಲರೇ ಗಾಡಿ ಕೊಡಿಸಿದ್ದೆ, ಹಾಗೆ ಬ್ಲೂ ಲೈಮು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ವಿ. ಸೊ ಕೊನೆಗೆ ನೋಡಿ ಅಲ್ಲಿ ಕೂತ್ಕೊಂಡ್ರು ಏನೋ ಡಿಸ್ಕಸ್ ಮೀಟಿಂಗ್ ಬಗ್ಗೆ ಮಾಡ್ತಿದ್ದಾರೆ, ಅದನ್ನು ಸಹ ಅಲ್ಲಿ ಹೋಗಿ ಖ್ಯಾತೆ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದೀರಾ ಏನು ಅನ್ನೋ ಥರ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ಲರಿಗೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, love you all, tata, take care, bye.
So Navaratri ಪೂಜೆಯ ಐದು ದಿವಸದ ಐದು ಪೂಜೆ, ಐದು ದೇವಿಯ ದರ್ಶನ, ಐದು ದೇವಸ್ಥಾನ ಎಲ್ಲರೂ ನಿಮಗೂ ಸಹ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, tata, take care, bye.